ಪ್ಯಾಂಟುಣಿಗಿ ಯಲ್ಲಿ ಐತಿ ನಂದೀಗ.
ಹಾ.
ಈ ಆಕಾಶ ದಾಟಿ ಅಚ್ಚಿ ಕಡೆ ಇಟ್ಟ ನನ್ನ ಪಾದ ಹೋದ.
ಹಾ.
ನಿನ್ನಲ್ಲಿ ಕುಬಿ ಇತ್ತಂದ್ರ ಅದ್ರ ಅಚ್ಚಿ ಕಡೆ ನೀ ಬಾಯಿನ ಹೊಳ್ಳೆ.
ಬರ್ತಾನ ಅವನು.
ನೀ ಅದ್ರ ಅಚ್ಚಿ ಕಡೆ ಬಂದಂದ್ರ ಅದ್ರ ಅಚ್ಚಿ ಕಡೆ ನಾ.
ಹಾ.
ಇವತ್ತು ಒಂದು ಗ್ಯಾರಂಟಿ ಕೊಟ್ಟು ಹೇಳ್ತನ ಕಣದಾಳ ಲಕ್ಷ್ಮಣ,
ಹಾ.
ಯಾವ ನಮ್ಮ ಹಿರೇನಂದಿ ಊರಾಗ ಕೂಡಿದಂಥ ಸಭದಾಗ ಇವತ್ತು ಅಪ್ಪನ ಬೆಳೆಸಲಕ್ಕ ನೀ ಬಂದಿ, ಅವ್ವನ ಬೆಳೆಸಲಕ್ಕ ನಾ ಬಂದನಿ.
ಹಾ. ಬಂದದಿ.
ಗ್ಯಾರಂಟಿ ಕೊಟ್ಟ ನನ್ನ ಮಾತ ಹೊತ್ತ ಹೊಂಡೋ ತಕ ಅಪ್ಪನ ಮಾತ್ರ ಬೆಳೆಗುಡಂಗಿಲ್ಲ, ಇಟ್ಟು ಮಾತ್ರ ನನ್ನ ಮಸಬಿನಾಳ ವಿದ್ಯಾನ ಗ್ಯಾರಂಟಿ ಹಿರೇನಂದಿ ಊರಾಗ ನಿಮ್ಮ ಗಂಡ ಹಾಡವ್ರಿಗೆ ಬೇಕಾದಂಗ ಬಾ.
ಹಾ. ಬಿಡಬೇಡಿ, ಸಡ್ಲ ಬಿಡಬೇಡಿ ಅವನು. ಹಾ ಹಾ.
ಎಲ್ಲಿದ ನಮ್ಮ ಅಪ್ಪ ದೊಡ್ಡವ?
ಎಲ್ಲಿದಾನು?
ನಾ ಏನು ಕೇಳಿ ನಿನಗ?
ಹಾ.
ನಾವೊಂದು ಕೇಳೋದು ಬೇರೆ, ನೀವೊಂದು ಹೇಳೋದು ಬೇರೆ.
ಹಾ.
ಆ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನತ್ರಿ.
ಎಲ್ಲದಕ್ಕೂ ಅನ್ನ ಅವನ ಹಾಕ್ತಾನತ್ತ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಅನ್ನ ಹಾಕ್ಯಾನ ನನ್ನ ಪರಮಾತ್ಮ ಭಾಳ ದೊಡ್ಡವ.
ಹಾ. ದೊಡ್ಡ ಮತ್ತ ಹೇಳ್ತಾನ.
ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಿದ.
ಹಾಕ್ಯಾನ.
ಹಾಕಿ ತಿರುಗಿ ತಿರುಗಿ ತಿರುಗುತ್ತಿದ್ದ ಕೈಯಾಗ ಒಂದು ಕಪಾಲಿ ಹಿಡ್ಕೊಂಡ ಜಗ ಸುತ್ತುವರೆದ ಮೂರು ಲೋಕದಾಗ ಭಿಕ್ಷಾಂದಿ ಹೇತೇಳಿ ದೇವಲೋಕದಾಗ ಮೂರು ಲೋಕ ಜಗ ಸುತ್ತುವರೆದ ಬಿಕ್ಕಿ ಬೇಡ್ಲತ್ತಿದ್ದ.
ಹಾ. ಹೌದು.
ಅಲ್ಲಿ ಒಂದು ಅಗದಾತ್ರಿ.
ಹಾ.
ಎಲ್ಲ ಕಡೆ ತಿರುಗಿದ ತಿರುಗಿದ ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಎಂತೆಂತಾವ್ ಗಂಡ ದೇವ್ರು ಎಲ್ಲ ಇದ್ದು ಎಲ್ಲಾರ ಮನೆಗೊಟ್ಟು ತಿರುಗಾಡುತ್ತ ಹೋದ ನಿನ್ನ ಪರಮಾತ್ಮ.
ಹಾ. ಇದ್ದುಲ್ಲ.
ಯಾರು ಒಂದು ತುತ್ತ ಅನ್ನ ನೀಡಿದ್ರು ಸಹಿತ ಇವನು ಹೊಟ್ಟೆ ತುಂಬುವಂಗೆ ಯಾವ ನೀಡ್ಲಿಲ್ಲ.
ನೀಡ್ಲಿಲ್ಲ.
ಪರಮಾತ್ಮನ ಹೊಟ್ಟೆ ತುಂಬುವಂಗ ಅನ್ನ ಯಾವ ನೀಡ್ಲಿಲ್ಲ. ತಿರುಗಾಡುತ್ತ ನಿನ್ನ ಪರಮಾತ್ಮ ಬಂದ ಎಲ್ಲಿ? ಅನ್ನಪೂರ್ಣೇಶ್ವರಿ ಮನೆಗೆ.
ಹಾ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಬಂದ ಕೇಳ್ತಾನ, ಭಿಕ್ಷಾಂದಿ ಅಂತೇಳಿ ಹೊರಗೆ ಅಂಗಳದಾಗ ನಿಂತ ಒದರ್ತಾನೋ ತಾಯಿ ಅನ್ನಪೂರ್ಣ ಡೆಬ್ಯಾಗಿನ ಹಿಟ್ಟು ತಗೊಂಡು ಬಂದಳಿದ್ರ ಜೋಳಿಗ್ಯಾಗ ನೀಡ್ಲಾಕ.
ಹಾ. ಹಾ, ಏನತ್ತಾನು?
ಅವಾಗ ಹೇಳ್ತಾನ ಅನ್ನಪೂರ್ಣ, ಎಲ್ಲ ಕಡೆ ತಿರುಗಿ ಬಂದನಿ ಕರೆ, ನನ್ನ ಹೊಟ್ಟೆ ತುಂಬಿಸೋ ತಾಕತ್ತು ಯಾವನ ಕೈಯಾಗ ಆಗಿಲ್ಲ.
ಆಗಿಲ್ಲ.
ನೀ ಹಳಿಸಿದ ನುಚ್ಚ ನೀಡು ಕರೆ, ನನ್ನ ಹೊಟ್ಟೆ ತುಂಬು ತನಕ ನನಗೆ ನೀಡ್ತಾನಂದ್ರ ಮಾತ್ರ ನಿಂದಿರ್ತಾನ, ಅಂಗಳಾಗಿರ್ಲಿಕ್ಕೆ ಹೋಗ್ತಾನಂದ.
ಏನ್ ಹೇಳ್ತೀನಿ ಹೇಳ. ಅವಾಗ
ಯಾವಾಗ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ತನ್ನ ಇಚ್ಛಾ ಭಕ್ತಿದಿಂದ ಇವ್ರ ಅಪ್ಪಗೆ ಹೊಟ್ಟೆ ತುಂಬ ನೀಡಳು ನೋಡು, ತುತ್ತ ಅನ್ನ ನೀಡಟ್ಲೆ ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿತ್ತ ಅದೇ ನಿನ್ನ ಪರಮಾತ್ಮ.
ಹಾ. ಏನತ್ತಾನ?
ಯವ್ವ ಎಲ್ಲ ಕಡೆ ತಿರುಗಿ ಬಂದಿದ್ನಿ ಅನ್ನಪೂರ್ಣ, ಯಾವಂಗೂ ನನ್ನ ಹೊಟ್ಟೆ ತುಂಬಿಸೋ ತಾಕತ್ತಾಗಿದ್ದಿಲ್ಲ.
ಹಾ. ಆಗಿದ್ದಿಲ್ಲ.
ತುತ್ತ ಅನ್ನ ನೀಡಿ ನನ್ನ ಹೊಟ್ಟೆ ನೀ ತುಂಬಿಸಿ ಅಂದ್ರೆ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಗೆ ಮೆರಿನಿ ಅಂತೇಳಿ ಮಾತು ಕೊಟ್ಟ ಹೊರಗೆ ಬಂದ.
ಹೌದು.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ನೀ ಅನ್ನ ಹಾಕಿ ಕರೆ, ನೀ ಹಸದ ಕೂತಾಗ ಅನ್ನ ಹಾಕಿದವ್ರು ನಾವ.
ಹಾ.
ಮ ಇದ್ರೊಳಗೆ ಯಾರು ದೊಡ್ಡವ್ರ?
ಹಾ. ಇನ್ನು ನೀನ ದೊಡ್ಡಕ್ಕಿ.
ನಿಂದ ಬರೇ ಬಿಕ್ಕಿ ಬೇಡು ಚಟ ಐತಿ, ದಾನ ಮಾಡು ಧರ್ಮ ನಂದೈತಿ.
ಹಾ. ಖರೆ ಇಟ್ಲ.
ಈಗ ನೋಡ್ರಿ ಅಂಗಳಾಗ ಭಿಕ್ಷುಕ ಬರ್ತಾನ ಒಬ್ಬ, ಹೆಂಗ ಭಿಕ್ಷಾಂದೇಯ ತಟ್ಟ ಅಂದ್ಬಿಡಂಗಿಲ್ಲ ಯವ್ವ,
ಹಂಗ ಒಂದಿಟ್ಟು ನೀಡ್ರಿ.
ಯವ್ವ ಒಂದಿಟ್ಟು ನೀಡ್ರಿ ಯವ್ವ.
ಹಾ.
ಯವ್ವ ತನ ಖರೆ ಯಪ್ಪ ಅನ್ನಂಗಿಲ್ಲ ಅವ ಬಂದವ.
ಈ ಅಪ್ಪನತ್ತೀನಿ ಯಾನ್ ಇರಂಗಿಲ್ಲ.
ಯಪ್ಪ ಅನ್ನತೇಕ ಏನೂ ಇರಂಗಿಲ್ಲ, ಇದು ಬರೀ ಕಬ್ಬಿನ ಪಡ್ದಾಗ ಇರ್ತೈತಿ, ಅವ್ವ ಅನ್ನತೇಕ ಇರ್ತೈತಿ ಒಳಗೆ ಮನ್ಯಾಗ.
ಹಾ.
ಮನಿ ಕಾರ್ಬಾರ ಎಲ್ಲ ಅವ್ವ ಅಂದರ್ಲೆ ನೀಡುದಾಗದ ಹಾಕಿದ.
ಅದಕ್ಕೆ ಹಾ.
ಹಂಗ ಜಗತ್ತಿನೊಳಗ ತಾಯಿ ಅಂದ್ರೆ ದೊಡ್ಡದು ಭಾಳದು ಲಕ್ಷ್ಮಣ.
ಹಾ. ಕರೆ ಐತ್ಲ.
ನಿನಗೊಂದು ಭ್ರಮೆ ಹಿಡ್ದದ.
ಹಾ.
ಇವನಂತ ಒಬ್ಬ ಮಗ ಗಂಟು ಬಿದ್ದಿದ್ದತ್ತ ತಾಯಿಗೆ.
ಹೌದೌದು.
ಅಪ್ಪನ ಋಣ ಮುಟ್ಟಿಸ್ತಾರತ್ವ ಮತ್ತ ನಿನ್ನ ಋಣ ಮುಟ್ಟಿಸ್ಬೇಕತ್ತನು, ನಿನ್ನ ಋಣದಾಗ ನಾ ಇರಾಮಲೇವಾ ಅಂದಿವ.
ಹಾ.
ಅವಾಗ ಹೇಳ್ತಾಳ ತಾಯಿ, ಲಕ್ಷ್ಮಣ, ತೆತ್ತೀಸ್ ಕೋಟಿ ದೇವಾನ ದೇವತೆಯರಿಗೆಲ್ಲ ನನ್ನ ಕೈಲಿ ನನ್ನ ಋಣ ತೀರ್ಸೋದಾಗಿಲ್ಲ.
ಹ್ಮ್. ಯಾವಾಗೂ ನೀಗಿಲ್ಲ.
ಯಪ್ಪ ಬ್ಯಾಡೋ, ನಿನ್ನ ಕೈಲಿ ಆಗಂಗಿಲ್ಲ ಅಂದ್ರು ನಮ್ಮ ಕಣದಾಳ ಲಕ್ಷ್ಮಣ ಒಟ್ಟ ಕೇಳಿಲ್ಲ, ಹಠ ಹಿಡ್ಕೊಂಡು ಕೂತಿದ್ದ.
ಹೌದಪ್ಪ.
ಅದ್ಯಾಕಾದಿತ್ತ ನಾ ಋಣ ತೀರ್ಸವನ, ನಿನ್ನ ಋಣದಾಗ ನಾ ಇರಾಮಲ್ಲ ಅಂದಾಗ ಅವಾಗ ಒಂದು ದಗದಾತಿ ಪಾಲಿ.
ಹಾ ಹಾ. ಏನಾತು?
ಅವಾಗ ಹೇಳ್ತಾಳ ತಾಯಿ, ನನ್ನ ಋಣ ನಿನಗೆ ತೀರ್ಸ್ಬೇಕನ್ನುವಂಗ ಆಸೆ ಆಗಿತ್ತಂದ್ರೆ ನನಗೊಂದು ಇಚ್ಛೆ ಆಗ್ಯದ.
ಹಾ. ಹಾ.
ಏನಂತ ಹೇಳಿ, ನಿನಗೆ ಜನ್ಮ ಕೊಟ್ಟ ಮ್ಯಾಲ ತಮ್ಮ ಮುಪ್ಪಾನ ವಯಸ್ಸಕ್ಕೆ ಬಂದ ನನಗೆ ಕಾಶಿಗೆ ಹೋಗಿ ಬರುವಂಗೆ ಇಚ್ಛೆ ಆಗ್ಯದ.
ಹಾ. ನಾನು ಹೋದ ಕಾಶಿಗೆ ಹೋಗಿ ತಗೊಂಡು ಬಾ,
ನನ್ನೊಂದು ಜರ ಕಾಶಿಗೆ ಹೋದ ತಗೊಂಡು ಬಂದೆ ಅಂದ್ರೆ ನಿನ್ನ ಋಣ ಮುಟ್ಟುತ್ತಪ್ಪ, ನಿನಗೇನು ಜನ್ಮ ಕೊಟ್ಟಿಲ್ಲಲ್ಲ, ನನ್ನ ಋಣದಾಂದ ನೀ ಕಡ್ಯಾಕಾದಿ.
ನೀನು ಋಣ ಮುಡಿ. ಅವಾಗ
ಅವಾಗ ಅಂದಿವ್ ಮಗ, ಇದೇನು ದೊಡ್ಡದಗದಂದಿವ, ನಾಳಿಂದ ನಾಳೆ ಹೊತ್ತುಕೊಂಡು ಹೋಯ್ತು ನಿನ್ನ ಕಾಶಿಗೆ ಅಂದ.
ಹಾ ನಾಳೆ ಅವಾಗ ಹೆಂಗೆ ಹೋದ?
ಜನ್ಮ ಕೊಟ್ಟಿರುವಂಥ ತಾಯಿನ ಹೆಗಲಿ ಮ್ಯಾಗ ಹೊತ್ತ ಕಾಶಿಗೆ ತಗೊಂಡ ನಡೆದ.
ಹೋದ್ಲ.
ಕಾಶಿಗೆ ತಗೊಂಡು ಹೋಗಬೇಕಾದ್ರೆ ಕಿಲೋಮೀಟ್ರ್ಕೊಮ್ಮೆ ವಾಜ್ಯಾಗಲಕತ್ತಳ್ರಿ ಜನ್ಮ ಕೊಟ್ಟಿರೋ ಅವ್ವ.
ಮತ್ತು ವಜ್ಜೆ ಆಗಕ್ಕಿನಲ್ಲ,
ಎಲ್ಲಿ ವಾಜ್ಯ ಆಗ್ತಾಳ ಅಲ್ಲಿ ಇಳಿಸುದು, ಮತ್ತೆ ಎಲ್ಲಿ ಹಗರಾಗ್ತಾಳ ಅಲ್ಲಿ ಹೊರದು ಮಾಡ್ಲಕತ್ತ.
ಹಿಂಗೆ ನಡೀತಲ್ಲ.
ಕಿಂಗ ಮಾಡ್ಕೋತ ಹೋಗಿ ಕಾಶಿಗೆ ಹೋದ ಹೊಳ್ಳಿ ತಗೊಂಡ ಬಂದ.
ಹಾ, ಮನ್ಯಾಗ ಬಂದ
ಮನ್ಯಾಗ ಬಂದ ಕೇಳ್ತಾನ, ಇವ ಕಾಶಿಗೆ ಹೋದ ತಗೊಂಡು ಬಂದ್ರೆ ಋಣ ಮುಟ್ಟತತಿ ಅಂದಿದ್ದಿ, ನಿನ್ನ ಋಣದಾಗ ನಾ ಉಳಿಲಿಲ್ಲ ಅಂದಿವ್ ಮಗ.
ನಿನ್ನ ಋಣದಾನ ಕಡ್ಯಾಕ ಆದ್ನ್ಯಾ.
ಅವಾಗ ಹೇಳ್ತಾಳ ತಾಯಿ, ಹಲೋ ತಮ್ಮ, ಬರೇ ಕೇವಲ ಒಂದು ಕಾಶಿಗೆ ಕಾಶಿಗೆ ಹೋಗಿ ಬರ್ಬೇಕಾದ್ರ ಕಿಲೋಮೀಟರ್ಕೊಮ್ಮೆ ನಾ ವಾಜ್ಯ ಆಗಂಟ್ಲೆ ನನ್ನ ನೀ ಇಳಿಸಿದಿ.
ಹೆಂಗ? ಹಾ. ಹಾ. ಇಳಿಸಿದಿ.
ಆದ್ರ ನಾ ಹಂಗ ಮಾಡಿಲ್ಲೋ ಮಗನ.
ಹೆಂಗ್ ಮಾಡ್ಯಾಳು?
ಏನು ನನ್ನ ಗರ್ಭದೊಳಗೆ ಒಮ್ಮೆ ನೀನು ಹೊತ್ತನಿಲ್ಲ, ಒಂಬತ್ತು ತಿಂಗಳು ಒಂಬತ್ತು ದಿವಸ ಆಗಂಟ್ಲೆನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹಾ. ಅದನ್ನ ತಪ್ಪು ಮಾಡ್ಯಾಳಕ್ಕೆ.
ಇಕ
ತಿಂಗಳಿಗೆ ಇಳಿಸ್ಬೇಕಾಗಿತ್ತು ಇವನು.
ಇವ್ ಬರ್ತಿದ್ದನ್ರಿ ಇಲ್ಲಿ ಹಾಡ್ಲಾಕ? ಹಾ, ಇವ ಅಪ್ಪನ ಮಗ ಬರ್ತಿದ್ದ ಬರ್ತಿದ್ದೇನೋ ನನ್ನ ಕೂಸ?
ಹಾ. ಎಲ್ಲಿ ಅಪ್ಪನ ಮಗ ಹಾ
ಅಲ್ಲ, ನೀ ಎಲ್ರ ಕಿಲೋಮೀಟರ್ಕೊಮ್ಮೆ ಇಳಿಸಿದಂಗ ಆಕಿ ನಿನ್ನ ತಿಂಗಳಿಗೊಮ್ಮೆ ಇಳಿಸಿದ್ರ ತಿಳ್ಕೊನಿ, ನಿನ್ನ ಗೋರಿ ಮ್ಯಾಗ ಕರಿಕಿ ಬೆಳಿತಿ ತಿನಕ ಸಣ್ಣಾಗಿ ನೀ ಬರ್ತಿದ್ದಿಲ್ಲ ಜಗತ್ತಿನಾಗ ಹಾಡ್ಲಾಕಿಲಿ.
ಹಾ ಹಾ ಹಾ. ಬೂದಿಯಾಗಿ ಹೋಗ್ತಿತ್ತು.
ಹಂಗ
ಹಾ.
ಎಲ್ಲಾರ ಋಣ ಮುಟ್ಟಿಸ್ಬೋದು ಖರೆ, ತಾಯಿ ಋಣ ಮುಟ್ಟಿಸ್ಲಾಕ ಜಗತ್ತಿನೊಳಗ ಹರಿಹರ ಬ್ರಹ್ಮರ ಕೈಲಿ ಆಗಿಲ್ಲ.
ಎಲ್ಲ ದೇವ್ರಿಗೆ ಭೇದ ಹೋಗ್ಯಾನ ಈಗ ಅವನು.
ಎಲ್ಲ ಎಲ್ಲರಿಗೆ ಬೇದ ಹೋಗ್ಯಾನ.
ಎಲ್ಲ ಹೆಣ್ಣು ದೇವ್ರಿಗೆಲ್ಲ ಭೇದ ಹೋಗ್ಯಾನ.
ಹಾ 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 ಇರ್ಲಿ ಇರ್ಲಿ, ಭಾಳ ಶಾನೆ ಅದನಿಪ್ಪ.
ಹಾ
ಅದಕ್ಕೆ ನೋಡು ನಡಿಲಿ ಸಣ್ಣಂಗೆ.
ಗ ದ್ರೌಪದಿಗೆ ಐದು ಮಂದಿ ಗಂಡ್ರ ಇರ್ತದ.
ಮ ಹಾ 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 ಆರನೇದವನ ಮ್ಯಾಲೆ ಯಾಕೆ ಮನಸ್ಸು ಮಾಡ್ಯಾಳ?
ಆರನೇದವನ ಮೇಲೆ ಮನಸ್ಸು ಮಾಡ್ಯಾಳು.
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ಐದು ಮಂದಿ ಗಾಂಡ್ರಿರ್ಲಕ್ಕಾಗಿ ಕರ್ಣನ ಮ್ಯಾಲೆ ಯಾಕೆ ಮನಸ್ಸು ಮಾಡಿದಳಕ್ಕೆ ಅಂತ ಕೇಳ್ತಾನವ.
ಹಾ ಎಲ್ಲ ಥರ ಬಂದಾನ ಬಿಡಂಗ.
ಏ ಕರ್ಣನ ಮ್ಯಾಲ ಮನಸ್ಸು ಮಾಡ್ಯಾಳತ್ ನಿನಗೆ ಯಾವ ಬ ಹೇಳ್ಯಾನ ಇದನ್ನ ಮೊದಲು ಅವನು ತಗೊಂಡು ಬಾ ನನ್ನ ಮುಂದ.
ಹಾ ಹಾ ಲೇಖಿ ಐತಿ ಅದ.
ಏನಂತೇಳಿ
ಐದ ಮಂದಿ ಗಂಡ್ರಾಗ್ಬೇಕಾಕಿಗೆ.
ಐದ ಮಂದಿ ಗಂಡ್ರಾಗಬೇಕಂತೇಳಿ ತಳದಾಗನ ಯಾವ ಗಾಯತ್ರಿ ಆಕಳ ಶ್ರಾಪ ಆಗೈತೆ ಆಕಿಗೆ.
ಹೆಂಗ
ಪಾರ್ವತಿ ಅವತಾರ ಇತ್ತಿಕ್ಕಿದ ಪ್ರಥಮದೊಳಗ ಪ್ರಥಮದೊಳಗ ಪಾರ್ವತಿ ಅವತಾರ ಇತ್ತು.
ಪತ್ತನದಾಗ
ಪಾರ್ವತಿ ದೇವಲೋಕದಾಗ ಒಂದ ಅರಮನೆ ಒಳಗಿದ್ದಾಗ ಅಲ್ಲಿ ಒಂದು ದಗದಾಗ್ಯದ್ರಿಯಪ್ಪ.
ಏನಾತು?
ಯಾವ ಪಾರ್ವತಿ ಕೂತಿದ್ದಳು ತನ್ನ ಕಿಟಕಿ ಒಳಗಿಂದ ಹನಿಕೇಕಿ ನೋಡ್ತಿದ್ದಳು. ಒಂದು ಆಕಳು ನಡೆದಿತ್ತು. ಆಕಳ ಹಿಂಬಾಲ ಐದು ಹೋರಿ ಬೆನ್ನು ಹತ್ತಿ ನಡೆದಿದ್ದು.
ಐದು ಹೋರಿ ಬೆನ್ನು ಹತ್ತಿದ್ವು ಆ ಒಂದು ಆಕಳಿಗೆ.
ಒಂದು ಆಕಳಿಗೆ ಐದು ಹೋರಿ ಬೆನ್ನು ಹತ್ತಿದ್ದು. ಕಿಟಕಿಯಾಗಿಂದ ನೋಡಿ ನಕ್ಕಳಿಕಿ ಪಾರ್ವತಿ, ಬರೇ ಒಂದು ಆಕಳ ಐತಿ, ಐದು ಹೋರಿ ಬೆನ್ನು ಹತ್ತಿ ಅವು ಇದರಂತ ಜಲಮ ಯವ್ವ ಅಂದು ಬಿಟ್ಲಿಕ್ಕಿ.
ನಕ್ ನಗಲಾಕ ಹತ್ತಿಳ. ಈ ಆಕಳದಂತ ಜಲಮ
ಆಕಳದ ಎಂಥ ಜಲಮನ ಅಂಟ್ಲೆ ಅದು ಗಾಯತ್ರಿ ಅನ್ನುವಂಥ ಆಕಳ ಹೊಳ್ಳಿ ಮಾರಿ ಮಾಡಿ ನಿಂದಿರ್ತದ.
ಹೊರಗೆ ತಿರುಗಿ ಏನು ಹೇಳ್ತೈತೆ?
ಏ ಪಾರ್ವತಿ, ನಾನು ಮೂಕ ಜನಾವರದನ್ನು ಎಷ್ಟ ಮಾಡಿದ್ರು ನನಗೆ ಬೆದಿ ಬಂದ ಓಡಾಗ ಐದು ಆ ಹೋರಿ ಬೆನ್ನ ಹತ್ಯಾವ ಅಂತೇಳಿ ನನಗೆ ನೀ ಹೀಯಾಳಿಸಿ ನಗಲಾಕತ್ತಿ ಅಂದ್ರೆ ಇಲ್ಲಿ ಪಾರ್ವತಿ ಅವತಾರ ಐತಿ.
ಹಾ ಹಾ ಐತಿ.
ದ್ವಾಪಾರ ಯುಗದಾಗ ಹೋಗಿ ದ್ರೌಪದಾಗಿ ಅವತಾರ ಬರ್ತೈತಿ ನಿಂದ.
ನಿನಗೆ ದ್ರೌಪದಿ ಆಗಿ
ದ್ರೌಪದಿಯಾಗಿ ಹುಟ್ಟಿ ಬಾ, ನಿನಗ ಐದು ಮಂದಿ ಗಂಡ್ರಾಗ್ತಾರ ಹೋಗತ್ತೇಳಿ ಆ ಆಕಳ ಶ್ರಾಪ ಕೊಟ್ಟದಕ್ಕಾಗಿ ಬಂದ ಆಗಬೇಕಾತವು.
ಮತ್ತು ಆರನೇ ನಾವು ಗಾಂಟ್ ಇವೆಲ್ಲಿದ್ದು ಬಂದ.
ಆರನೇದಾವ ಗಂಡಿಲಿದ್ ಬಂದದಿ. ಓ ನನ್ನ ಗಂಡ ಮ್ಯಾಲ ಬಗಜಂಡ,
ಈ ಗಂಟು ಬೇರೆ ಬಂದತಿದ,
ಇದು ಗಂಡ ಬ್ಯಾರೆ, ಅದು ಗಂಡ ಅಲ್ರಿ, ಅದು ಗೋಲಿ ಗುಂಡ ಐತಿದು.
ಗೋಲಿ ಗುಂಡ ಇದು.
ಹಂಗ ಕರ್ಣನ ಮ್ಯಾಲಕ್ಕಿ ಮನಸ್ಸು ಮಾಡಿಲ್ಲ, ಬರೇ ಒಂದು ಮಾತು ನೋಡ್ದಾಳ ಅಷ್ಟಕ್ಕ ನಿಮ್ಮಂತವತಕ್ಕ ಅಲ್ಲಾಕದ ಮಾತಾಗ್ಯದ.
ಹಾ ಹಾ ಖರೆ ಇಟ್ಲ. ಹಾ ಹಾ
ಯಾವ ಒಂದು ನೀರಲ ಹಣ್ಣಿತ್ತು, ನೀಲದ ಹಣ್ಣ ಮೂರು ವರ್ಷಿಗೊಮ್ಮೆ ಆಗ್ತಿತ್ತು.
ನೀಲದ ಹಣ್ಣ
ಅದನ್ನು ಒಬ್ಬ ಋಷಿ ತಿಂದ ತಪ್ಪ ಮಾಡ್ತಿದ್ದ.
ಅದ ಒಂದ ಕಾಯಿ ತಿತ್ತಿದ್ದ, ಮತ್ತ ಒಂದು ವರ್ಷ ಕೊಂಡಿರ್ತಿದ್ದ, ಮತ್ತೊಂದು ಆರು ವರ್ಷ ಕೊಂಡಿರ್ಬೇಡ, ನನಗೇನು ಮಾಡೋದು?
ಮೂರು ವರ್ಷ ಕುಂಡಿರ್ತಿದ್ಯಪ್ಪ ಅವ. ಮೂರು ವರ್ಷಿಗೊಮ್ಮೆ ಹಣ್ಣು ತಿಂದ ಕುಂಡಿರ್ತಿದ್ದ.
ಹಾ ಏನಾತು?
ಅಲ್ಲಿ ಒಂದು ದಗದಾತ್ರಿ. ಈ ಪಾಂಡವ್ರ ಅಡವ್ಯಾಗ ಹೋದಾಗ ಹಣ್ಣು ಹರಿದಿದ್ರು, ನೀರಡಿಕೆ ಗಂಟ್ಲೆ ಹಣ್ಣು ಹರಿದಿದ್ರು.
ನೀರಡಿಕೆ ಆಗೋಣ ತೆಳಗ ಬಿತ್ತ.
ತೆಳಗ ಬಿದ್ದಾಗ ಅವಾಗ ಕೃಷ್ಣ ಬಂದ ಹೇಳ್ತಾನೆ, ಏ ಪಾಂಡವ್ರ, ಇದನ್ಯಾಕ ಹಣ್ಣು ಹರಿದಿರಿ?
ಹಾ
ನಾಡಾಗಿಲ್ಲ ಕೋಪಿಷ್ಟದನವ ಋಷಿ, ಹನ್ನೆರಡು ವರ್ಷ ತಪ್ಪ ಕೂತಾನ, ಜರ್ ಕರ್ತಾನ, ನೀಲದ ಹಣ್ಣು ನೀವು ಹರದೇರಿ ಅಂದ್ರ ಹೊಳ್ಳಿ ಅದನ್ನ ಹಣ್ಣು ಹಚ್ಚಿರಿ ಅಂದ್ರ ಪಾಡ, ಇರ್ಲಿಕ್ಕಂದ್ರ ಉಳಿತಿರಿ, ಇರ್ಕ ಉಳಿಯಂಗಿಲ್ಲ ಅಂದ.
ಹನ್ನೆರಡು ವರ್ಷ ಆತ್ ಗೊತ್ತಾನ ಉಳಿತೀರಿ, ವಂಶನ ನಿರ್ವಂಶ ಮಾಡ್ತಾನ.
ವಂಶ ನಿರ್ವಂಶ ಮಾಡ್ತಾನ, ಅಟ ಕೆಟ್ಟದನ ಕೋಪಿಷ್ಟ ಋಷಿ ಆಡಿದ ಮಾತು ಋಷಿ ಹೋಗಂಗಿಲ್ಲ, ಶ್ರಾಪ ಕಟ್ಕೋಬೇಡ್ರಿ ಸಂಗಾಟ ಅಂದ.
ಅದಕ್ಕೆಲ್ಲ ಮಂದಿ ಪಾಂಡವರೆಲ್ಲ ಕೂಡಿ
ಪಾಂಡವ್ರಿಗೆಲ್ಲ ಒಂದು ಮಾತು ಹೇಳ್ದವ,
ಹಾ.
ಹಾ
ನಿಮ್ಮ ಕಷ್ಟ ಕಾಲ ಬಂದಾಗ ಏನು ಸತ್ಯ ಮಾತು ನಿಮ್ಮ ಮನುಷ್ಯನ ನುಡಿದಾರಲ್ಲ, ಆ ಮಾತು ಸತ್ಯ ಯಾವ್ದು ಮನಪೂರ್ವಕವಾಗಿ ನುಡಿದಾರ ನೋಡ, ಸತ್ಯ ನುಡ್ದದ ಮಾತ ಹೇಳ್ರಿ ಅಂದ್ರ ಚೋಟಿ ಚೋಟಿ ಹಣ್ಣು ಮ್ಯಾಲ ಏರಿ ಹೋಗಿ ಮಾತ ತುದಿ ಹತ್ತತಿ ಕಾಯಿ ಅಂದವ.
ಹಾ ತಾನ ಹೋಗಿ ಕಾಯಿ ಹತ್ತತೈತಿ.
ತಾನ ಹೋಗಿ ಹತ್ತತಿ ಅಂದ. ಧರ್ಮನ ಪಾಳೆ ಬತ್ತಾವ ಹೇಳ್ದ.
ಹಾ
ಆಮೇಲೆ ನಕುಲ ಸಹದೇವ ಭೀಮ ಅರ್ಜುನ ತಮ್ಮ ಮನುಷ್ಯನಾಗ ಇದ್ದದೆಲ್ಲ ಹೇಳ್ಕೊತ ಬಂದ್ರು. ಹಣ್ಣು ಹೋಗಿ ಹೈತಿ ಎಟ್ಟ ಬರೇ ಒಂದು ಚೋಟಿ ಉಳಿತು ಮ್ಯಾಲ.
ಅವಾಗ ದ್ರೌಪದಿ ಪಾಳೆ ಬತ್ತು.
ದ್ರೌಪದಿ ಪಾಳೆ ಬತ್ತು ಹೇಳ್ತಾನ, ತಂಗಿ ಮತ್ತ ನಿನ್ನ ಪಾಳೆ ಬಂದದವ ಏನ ನಿನ್ನ ಮನುಷ್ಯನಾಗ ಏನ್ರೇ ನಿನ್ನ ಕಷ್ಟ ಬಂದಾಗ ಅನ್ಕೊಂಡಿದ್ದೆ ಅಂದ್ರೆ ಹೇಳಂದ.
ಹಾ
ಈ ಮಾತವ ಯಾಕೆ ಹೇಳಂದ ಇವ್ರಿಗೆ ತಿಳಿದಿಲ್ರಿ ಅದ.
ಹಾ
ಪಾಂಡವರಿಗೆ ಗೊತ್ತಿದ್ದಿದ್ದಿಲ್ಲ ಕರ್ಣ ನಮ್ಮ ಅಣ್ಣದಾನ ಅನ್ನೋದು ಗೊತ್ತಿದ್ದಿದ್ದಿಲ್ಲ ಇವ್ರಿಗೆ.
ಹಾ ಹಾ
ಈ ಪಾಂಡವ್ರಿಗಿಂತನೂ ಮೊದಲು ಹುಟ್ಟ್ಯಾನ ಕುಂತಿಪುತ್ರ ಕರ್ಣ, ಕಿವಿದಿಂದ ಜನ್ಮ ತಾಳಿದ ಮಗ ಇವ.
ಎಲ್ಲರ್ಕಿಂತ ದೊಡ್ಡ ಅವನ.
ಎಲ್ಲಾರ್ಕಿಂತ ದೊಡ್ಡವ ಕರ್ಣ, ಧರ್ಮನಕ್ಕಿಂತನೂ ದೊಡ್ಡವದ ನೀವ.
ಹಾ ಹೌದೌದು.
ಹಂಗ ಹಣ್ಣು ಹಚ್ಚಾಗ ದ್ರೌಪದಿ ಕಡೆ ನಮ್ಮ ಮಾತು ಇದನ್ನ ಬಿಚ್ಚಿಸ್ಬೇಕಾಗಿತ್ತು.
ಹಾ
ಅದಕ್ಕೆ ಕೃಷ್ಣನಿತ್ತ ಕೇಳ್ತಾನ, ನಿನ್ನ ಮನಸ್ಸಿನೊಳಗೆ ಏನ್ರ ಇದ್ರೆ ಹೇಳಂದಾಗ ಅವಾಗ ಹೇಳ್ತಾಳ ದ್ರೌಪದ, ಯಪ್ಪ ದುಷ್ಟ ದುಶ್ಯಾಸನ ನನ್ನ ಸೀರಿ ಸೆಳೆಯುವಂಥ ಟೈಮದೊಳಗೇನ ಐದು ಮಂದಿ ಗಂಡ್ರಿದ್ರು.
ಏನತ್ತ? ಹಾ ಹಾ ಇದ್ರಲ್ಲ.
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಂಡ್ರಿದ್ರು. ಏಣ ಒಬ್ಬ ನಿತ್ತ ಕೇಸಿಂದ ಕೂಡಿದಂಥ ಮಂದ್ಯಾಗ ನನ್ನ ಸೀರೆ ಸೆಳೆಯುವಂಥ ಟೈಮದೊಳಗೆ ನನ್ನ ಬಿಡಿಸುವಳು ತಾಕತ್ತ ನನ್ನ ಗಂಡ್ರ ಕೈಲಿ ಆಗ್ಲಿಲ್ಲ, ತೆಳಗ ಚಂಡ ಮಾಡಿ ಕೂತಿದ್ರು.
ಹಾ
ಅವಾಗ ಒಂದು ಮಾತು ಅಂದನ್ಯ ಅಂದಳಕಿ, ಈ ಐದು ಮಂದಿ ಜಾಗಿನ್ಯಾಗ ಜರ್ ಕರ್ತ ಕರ್ನಿದ್ದಂದ್ರ ಈ ದುಶ್ಯಾಸನನ್ನ ಮಾರಿ ನೋಡ್ತಿದ್ದಿಲ್ಲ ಇನ್ಕ ಅಂತ ಹೇಳಿ ಇದನ್ನೊಂದು ಮಾತು ಅಂದನೆ ಅಂದಾಗ ಉರುಪಾಟಿ ತುಂಬಾಗಿ ಹೋಗಿ ನೀರಲ್ಲಿ ಹಣ್ಣು ಹತ್ಕೊಂಡು ಬಿಡ್ತಾವ.
ಏನ? ಹೌದೌದು.
ಈಗ ಸದ್ದ ನೀಲದ ಹಣ್ಣಗ ಎರಡು ತುಂಬದಾವ, ಈ ಕಡೆ ಒಂದು ತುಂಬೈತಿ, ಆ ಕಡೆ ಒಂದು ತುಂಬೈತಿ, ಆಕಿ ಕೂನ್ ಉಳಿದು ಬಿಟ್ಟಾವ.
ಎರಡು ತುಂಬದಾವ. ಹಾ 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 ಯಾಕ?
ಎದಕ್ಕ ಕರ್ಣ ಪಾಂಡವ್ರಕ್ಕಿಂತ ದೊಡ್ಡವ ಅನ್ನುವಂಥ ಸಂದೇಶ ಕೊಡಬೇಕಾಗಿತ್ತು.
ಹಾ
ಅದರ ಸಂಬಂಧ ಆ ಮಾತು ಹೊರಗೆ ಬೀಳುವ ಸಂಬಂಧ ಕೇಳಬೇಕಾಗೈತಿ.
ಖರೆ ಐತಿ.
ಆಕ್ಯಾನ ಅವನ ಮ್ಯಾಲ ಮನಸ್ಸು ಮಾಡಿಲ್ಲ, ಬರೇ ಮಾತು ನೋಡದಾಳ.
ಹೌದೌದು.
ಇದು ಬೇಕಂದಿ ಅಂದ್ರ ಪುರಾಣ ಲೇಖಿ ಐತಿ, ಮಹಾಭಾರತ ಬಾಯಿ ತುಂಡಿ ಅಲ್ಲೋ ಲಕ್ಷ್ಮಣ, ನಿನಗತ್ಲೆ ಗೊಳ್ಳ ಗೊಚ್ಚ ಕುಟ್ಟಿ ಕಡ್ಯಾ ಕಡ್ಯಾಕಾಗವ್ರಲ್ಲ ನಾವ.
ಹಾ ಖರೆ ಐತ್ಲ.
ನಡಿಲ್ರಿ ಮುಂದೇನು ಹೇಳ್ತಾರ.
ನಡಿ ನಡಿ ನಡಿ.
ಮಚ್ಚ ಅವತಾರ ಕೂರ್ಮ ಅವತಾರ ಏ ಆಯ್ತು ಆಕಿಯ ಮುಂದ, ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳು ಬಂದ, ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳು ಬಂದ, ರಾಮನ ಅವತಾರ ಪರಶುರಾಮನ ಅವತಾರ ಏ.
ಅವತಾರ ಹೆಂಗ ನರಸಿಂಹ ಅವತಾರ ಹೆಂಗ
ಏ ಆಯ್ತು ಅಕ್ಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತು ಬಾಳ ಚಂದ.
ಅವತಾರ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತು
ಯುಗದಾಗ ಕೃಷ್ಣನ ಅವತಾರ ಎತ್ತು ಬಾಳ ಚಂದ ಗಿಯಗ ಗಾಗಿಯ ಗಾಗಿಯ
ಕಲಿಯುಗ ಬಂತ ಕಡಿಯ ಅದರೊಳಗ ಬಿಟ್ಟು ಬಾನ ಬೆಳಕಾಗಿಯ. ಸಾಧು ಸಂತ್ರ ಹೋದ್ರು ಕೈಲಾಸಕ,
ಅವ್ರೊಳಗ
ಅದರೊಳಗ ತುಕಾರಾಮ್ನ ಬೆಳಕ.
ಗಿಯಗ ಗಾಗಿಯ ಗಾಗಿಯ
ಏ ಇದರ ಹೊರತ ಮತ್ತೇನ ಹೇಳತಿ?
ಇದರ ಹೊರತ ಮಾತೇನ
ಇದರ ಹೊರತ ಮತ್ತೇನ ಹೇಳ? ಏ ಇದ್ರ ಕೊಡೋ ಜಡತಿ. ನಿರಾಕಾರ ನಿರ್ಗುಣದ ಅಚ್ಚ ಕಡೆ
ಎದ್ದಾಳ ಆದಿಶಕ್ತಿಯಾಗಿಯಗ ಗಾಗಿಯ ಗಾಗಿಯ
ಇಲ್ಲೇನು ಹೇಳ್ತಾರ ನೋಡ್ರಿ, ಅವನು ಹತ್ತು ಅವತಾರ ಆಗ್ಯಾವತ್ತು.
ಭಾಳ ದೊಡ್ಡ ಹೇಳ್ಯಾನ.
ಇದ್ರ ಅಚ್ಚ ಕಡೆ ಇದ್ದಕ್ಕಿದಾಳಕ್ಕೆ ಹತ್ತು ಅವತಾರದ ಅಚ್ಚಿ ಕಡೆ.
ಇವ್ರೇನ್ ಹೇಳತ್ತಾರ ಕೇಳು.
ನಿಮ್ಮದೇನು ಬರ್ಲೈತಪ್ಪ ಹಿಂಗ? ಮನಿ ಕಡೆ ನೆನಪಾಗಿತ್ತಂದ್ರ ಸುಮ್ಮಕ ಹಾದಿ ಹಿಡಿ. ಇಲ್ಲಿ ನಮ್ಮ ಸುತ್ತ ಕಿರಿಕಿರಿ ಹಚ್ಚಬೇಡ ನೀವು ಒಟ್ಟಕ್ಕ ಕಡೆ. ನಾವು ಹಾಡತ್ತದೇನು ಮಜಾ ಕಾಣಿಸೈತೆ ನಿನಗೆ?
ನಡೀಲಿ.
ಎಲ್ಲ ಕಡೆ ಇದ್ದಾರ ಇರ್ತಿರ್ಲ ಊರಾಗೊಬ್ಬ. ಅತ್ರಿ ಋಷಿ ಅನುಸೂಯ ಇದ್ದಾಳು, ಏ ಏಕನಿಷ್ಠೆ ಒಂದೇ ಮನಸ. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದ ಮಾಡಬೇಕು ಅಂದರು ನಾಸ.
ಆರಾಮ
ಗಿಯಗ ಗಾಗಿಯ ಗಾಗಿಯ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ,
ರುದ್ರ ಮಾಡಬೇಕ ಅಂದರ ನಾಸಾಗಿಯಗ
ಹಾಗೆ
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾಳು. ಏ ಮನಸ್ಸಿನಲ್ಲಿಯ ಸಂತೋಷ.
ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ತುಸುವ
ತುಸುವ ಎಲ್ಲ ಆಕಿಗ
ಎಲ್ಲ ಆಕಿಗಾಯ
ಆಯಾಸ. ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ್ರಿ.
ತುಸುವ ಎಲ್ಲ ಆಕಿಗಾಯಾಸ ಗಿಯಗ ಗಾಗಿಯ ಗಾಗಿಯ.
ತುಸುವ ಎಲ್ಲ ಆಕಿಗ
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ,
ಹಾ ಹಾ
ಅತ್ರಿ ಋಷಿ ಅನುಸಯ್ಯ ಇದ್ದಾಳೋ ಏಕನಿಷ್ಠೆ ಒಂದೇ ಮನಸ್ಸ.
ಅದಕ್ಕೆ ಏನು ಹೇಳ್ತಾರು?
ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ ಮಾಡಬೇಕ ಅಂದಾರೋ ನಾಸ.
ಹಾ ಬಂದಾರ ಹೇಳಿಕೆ ಹಿರಿಯರಿ ಹಿಗ್ಗ್ಯಾಳ.
ಬಂದಾರಂತ ಅವ್ರನ್ನ ನೋಡಿ ಹಿರಿ ಹಿರಿ ಹಿಗ್ಗ್ಯಾಳ ಮನಸ್ಸಿನಲ್ಲಿಯ ಸಂತೋಷ.
ಹಾ ಹಾ
ತಾಜಿಮ ಕೊಟ್ರ ಕೂಡಿಸಿ ಬಿಟ್ಟಾಳ ತುಸುವ ಇಲ್ರಿ ಆಕಿಗೆ ಆಯಾಸ.
ಆ ಪಂಚಾಮೃತ ಅಡಿಗೆ ಮಾಡಿಸಾಳ,
ಪಂಚಾಮೃತ ಅಡಿಗೆಯ ಮಾಡಿಸ್ಯಾಳ ಪಾಯಾಸ.
ಸಕ್ಕರೆ ಶಾವಿಗೆ ಪಾಯ. ಹೌದು, ಮೂರು ಮಂದಿ ಮೂರು ಮಂದಿ
ಮುಂದ್ರಿ ಮೂರು ಮಂದಿಗೆ ಎಡಿಯ ಮಾಡ್ಯಾಳ ಉಣಬೇಕ ಅಂತಾನು ಜಗದೀಶ.
ಹಾ ಕರೆ ಐತ್ಲ.
ಪಂಚಾಮೃತ ಅಡಿಗೆಯ ಮಾಡ್ಯಾಳ ಏ ಸಕ್ಕರಿ ಸಾವಿಗೆ ಪಾಯಾಸ. ಏ ಮೂರು ಮಂದಿಗಕ್ಕಿ ಎಡಿಯ ಬಡಿಸ ಉಣಬೇಕ ಅಂತಾನು ಜಗದೀಶ.
ಹೇಳು
ಗಿಯಗ ಗಾಗಿಯ ಗಾಗಿಯ.
ಏ ಮೂರು ಮಂದಿಗಕ್ಕಿ ಎಡಿಯ ಬಡಿಸ್ಯಾಳು ಉಣಬೇಕಂತಾನು
ಉಣಿಬೇಕಂತಾನ ಜಗದೀಶ ಗಿಯಗ ಗಾಗಿಯ ಗಾಗಿಯ.
ನಿಸ್ಸಂಗಾಗಿ ನೀಡಂತಾರ ಅನಸುಯಾಗ. ಏನಾಗ್ತದ್ರಿಪ್ಪ?
ಇಟ್ಟಾಳ
ಕಳದೆಟ್ಟಾಳ ಸೀರಿಯ ಕೊಬ್ಬಾಸ. ಏ ಅಮೃತ ಮಾಡಿ ಅಕ್ಕಿ ಸಿಡಿಸಿ ಬಿಟ್ಟಾಳು ಒಂದೊಂದಾಗ್ಯಾವ್ರಿ.
ಸಣ್ಣ ಕೋಸ
ಏ ಅಮೃತ ಮಾಡಿ ಅಕ್ಕಿ ಸಿಡಿಸಿ ಬಿಟ್ಟಾಳು
ಒಂದೊಂದಾಗ್ಯಾವ ಸಣ್ಣ
ಕೂಸ.
ಗಿಯಗ ಗಾಗಿಯ ಗಾಗಿಯ.
ಕೂಸ ಆಗಿ ಅಲ್ಲಿ ಏಸ ದಿನ ಇದ್ರು ಏ ನಿನಗ ಕೇಳತೀನೋ ಹರದಾಸ.
ಏಸದಿನ
ಏ ಹೇಳದಿದ್ರ ನಿಮ್ಮ ಡಪ್ಪ ಕಸದೇನೋ
ನಿನಗ ಬಂತ ಬಾಳ ವನವೇಸ.
ವನವಾಸ ಕೇಳೋ ಹರದಾಸ.
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೀನ, ವನವೇಸ ಕೇಳೋ ಹರದಾಸ.
ನಿನಗ ಬಂತ ಬಾಳ ವನವೇಸ ಗಾಗಿಯ ಗಾಗಿಯ
ಇಲ್ಲಿಗ್ಯಾಕ ಬಂದ್ಯೋ ಮೂಳ, ನಿನಗ ಕರ್ಕೊಂಡು ಬತ್ತೋ ಕಾಳ. ಸುಳ್ಳ ದುಡ್ಕೊಂಡಿರೋಗೋ ಮಡ್ಡಿ ಮಾ,
ನಿನ್ನ ಮಾರಿಗೆ ಬಡದಿನ
ನಿನ್ನ ಮಾರಿಗೆ ಬಡದಾರ ಮುಳ್ಳ.
ಗಾಗಿಯ ಗಾಗಿಯ
ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವ್ರ ಮ್ಯಾಳ.
ಗಾಗಿಯ ಗಾಗಿಯ
ಹಾ, ಇದು ಅಲ್ದ ಮಾತೇನು ಹೇಳ್ಯಾನ್ರಿ ನಿನ್ನ ವಿಷಯ ಖಾರಿ.
ಹಾ ಹಾ
ಇದು ಹೆಂಗ ನಿನ್ನ ತಲೆ ಮ್ಯಾಗ ಒಂದು ಗಂಟು ಇಟ್ಟನಿದ್ರದು ಪ್ರಶ್ನೆದ ಗಂಟು ಐತಿ.
ಇಡ್ಲ
ಇದು ಹೆಂಗ
ಹಾ
ಅತ್ ಯಾವ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಹೋಗಿದ್ರ ಅನಸೂಯನತ್ಯಾಕ ಈಕಿ ಶೀಲ ನಾಶ ಮಾಡಿ ಬರ್ಬೇಕಂತೇಳಿ ಹೋದಾಗ ಹೇಳ್ತಾಳ, ಏ ನಮಗೆ ಹಿಂಗ ಪಂಚ ಪಕ್ವಾನ್ ಅಡಿಗೆ ಮಾಡಿದ್ರ ನಾವು ತಿನ್ನವ್ರಲ್ಲ, ನೀ ದಿಗಂಬರಿ ಆಗಬೇಕು, ನಮಗ ಎದೆ ಹಾಲು ಕುಡಿಸ್ಬೇಕಂದ್ರ ನಾವು ಉಣ್ತೀವಿ ನಿನ್ನ ಕೈಲಿ ಅಂದ್ರು.
ಹಾ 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 ಚೆನ್ನಾಗಿಲ್ಲ. ಹಾ
ನಿಸ್ಸಂಗಾಗಿ ನೀಡ್ಬೇಕು ನೀ ನಮಗ, ಮೈ ಮ್ಯಾಗ ಒಂದು ಬಟ್ಟ ಅರಿವಿ ಇಟ್ಕೊಳ್ಳಾರ್ದ ನೀಡ್ಬೇಕಂದಾಗ ಸಿಟ್ಟಿಗೆ ಏನು ಏನು ಮಾಡ್ಲು, ಮೈ ಮ್ಯಾಗಿನ ಅರಿವಿ ತಗದೆ ತನ್ನ ಕೈ ಒಳಗೂ ಇರುವಂತ ನೀರು ಯಾವಾಗಾದ್ರೂ ಮಾರಿ ಹೊಡೆದಳಲ್ಲ, ಮೂರು ಮಂದಿ ಸಣ್ಣ ಸಣ್ಣ ಕೂಸಾಗಿ ಬಿದ್ದು ಎದೆ ಹಾಲು ಕುಡಿಸಿ ಇಟ್ಟು ಬಿಟ್ಟಿದಳು ಮೂರು ಮಂದಿನ.
ಹೌದು ಹಾ ತಗದ ಹಾ ಹಾ ಹಾ
ಮೂರು ಮಂದಿನ ಬ್ರಹ್ಮ ವಿಷ್ಣುನ ಮಹೇಶ್ವರನ ತೋಟ್ಲೊಳಗೆ ಹಾಕಿ ತೂಗುತ್ತಿದ್ದಳ, ಜೋಗುಳ ಹಾಡಿ ಬಿಟ್ಟಾಳ ನಿಮಗೆ ಅವಾಗನ.
ಮೂರು ಮಂದಿ ತೂಗಿ ತೂಗಿ ಬಿಟ್ಟಾಳ, ಹಾ
ಹಂಗ ಅಕ್ಕಿ ಎದೆ ಹಾಲು ಕುಡ್ದ ಜೋಪಾನ ಜತನ ಆಗಿರಿ ಅಂದ್ರ ಸಣ್ಣ ಕೂಸುಗಳಾಗಿ ನೀವೇನ ಭಾಳ ನನಗೆ ದೊಡ್ಡವ್ರಲ್ಲ.
ಅಲ್ಲ.
ಇದೇನಾ ನಿನಗೆ ಈ ಮಾತ? ಏನವ್ರು ಮೂರು ಮಂದಿ ಕೂಸಾಗಿ ಬಿದ್ದಾರ ಅನಸೂಯನ ಮನ್ಯಾಗ.
ಹಾ
ಎಷ್ಟು ದಿವ್ಸ ಇದ್ರಿ ಇವ್ರು ಮೂರು ಮಂದಿ? ಏನ ಇಪ್ಪತ್ತು ದಿವ್ಸ ಇದ್ರು, ಏನ ಐದು ದಿವ್ಸ ಇದ್ರು, ಒಂದು ತಾಸು ಇದ್ರು, ಮೂರು ನಿಮಿಷ ಇದ್ರು, ಎಷ್ಟು ದಿವ್ಸ ಇದ್ರು ಇವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯನ ಮನ್ಯಾಗ ಎಷ್ಟು ದಿವ್ಸ ಇದ್ರು? ಮತ್ತು ಮೂರು ಮಂದಿ ಎಟ್ಟಿಟ್ಟು ತಿಂಗಳು ಪರಕದವ್ರು ಇದ್ರು ಇವ್ರು. ಬ್ರಹ್ಮ ಎಷ್ಟು ತಿಂಗಳದಾವಿದ್ದ, ವಿಷ್ಣು ಎಷ್ಟು ತಿಂಗಳದಾವಿದ್ದ, ಯಾವ ಪರಮಾತ್ಮ ಎಷ್ಟು ತಿಂಗಳದಾವಿದ್ದ. ಇವ್ರು ಮೂರು ಮಂದಿಗೆ ಒಂದೊಂದು ಹೆಸರು ಇಟ್ಟಾಳಕ್ಕೆ ಆ ಟೈಮ್ದಾಗ.
ಹಾ
ಯಾರಿಗೆ? ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸು ಮಾಡಿದಾಗ ಹೆಸರಿಟ್ಟಾಳು. ಒಂದು ತೊಡೆ ದಿವಸ ಅಲ್ಲಿ ಎದಾರ ಹಾಕಿತ್ ಯಾಕವ್ರ ಎಷ್ಟು ದಿವ್ಸ ಅದಾರು ಬಾಂದ್ರ ಹೇಳುದ ಬರ್ದಿದ್ರ ಮೂರು ಸಲ ಮುಕ್ಕುಳಿ ಎಳಿದು ರೋಕ್ ಬೈ ಟೋಕ್ ನಿನಗೆ ನಾ ಹೇಳ್ತನ ಮಾತು. ಇಟ್ಟು ಇಟ್ಟುಕೊಂಡು ಹೋಗಂಗಿಲ್ಲ ಇದನ್ನು ಗೊಳ್ಳಂಗ ಗೊತ್ತಂಗ.
ಮುಕ್ಳಿ ಎಳಿತಾ ನಾವು ಮುಕ್ಳಿ ಎಳಿತಾ ನಾವು.
ವಿಷಯ ಬಿಡುಗಡೆ ಆಗಬೇಕು ಮುಂದಿನ ಸಂದಿಗೆ.
ಹಾ ಹಾ
ಕೇಳಿರುವಂಥ ವಿಷಯ ಬಿಡುಗಡೆ ಹಾಕೋತ ಬಂದ ಅಂದ್ರೆ ಕೂತಿರು ಮಂದಿ ಎದ್ದು ಹೋಗಂಗ ಆಗಂಗಿಲ್ಲ.
ಚಂದ ಅನಸ್ತೈತಿ.
ನೀ ಅಗಲಂತ ಎಂಡ್ಲೆ ಬಗಲಂತ ಕಿತ್ಕೊಂಡು ಹೊಂಟಿ ಅಂದ್ರೆ ಕೌಂದಿ ತೊಗೊಂಡು ಮನೆಗೆ ಹೋಗ್ತಾರ ಅವ್ರು.
ಹಾ ಮತ್ತೆ ಹೋಗವ್ರ.
ಯಾನ ಈಗ ಹೋದ್ರೂ ಉಪಯೋಗ ಇಲ್ಲ, ಟೈಮ್ ಹೆಚ್ಚು ಕಮ್ಮಿ ಆಗ್ಲಕ್ಕ ಬಂದತ್ರಿ ಎರಡು.
ಹಾ
ಯಾ ಹೋಗ್ಬಿಡ್ದ ಮೊಮ್ಮಕ್ಕಳು ಎದ್ದಿರ್ತಾವ, ದನಗಳು ಹೆಂಡಕಸನ ಮಾಡೋದಿನ.
ಅದು ಖರೆ ಐತ್ಲ.
ಅಲ್ಲಿ ಹೋದರ್ರಿ ಅಂತ ತಗೋತಾರತಿ ಆ ಕಡೆ ಮನ್ಯಾಗ.
ಇಲ್ಲ.
ಏನಕ್ಕ ತಕ ಹಾಡ್ಲಕ್ ಹೋಗಿದಿ, ಜರ್ಸಿ ಆಕಳ ಹಿಂಡದತಿ ಹೇಳಿ ನಿಕ್ಕಿ ತಗೊಂಡತ್ತಾರ ಅಲ್ಲಿ.
ಹೌದು.
ಹಾ, ಅಲ್ಲಿ ಹೋದ್ರು ತಗದಿಲ್ಲಪ್ಪ.
ಅದಕ್ಕೆ ಏನು ಹೇಳ್ತಾರು?
ಅದಕ್ಕ ಗಂಡ ಬಹಳ ದೊಡ್ಡವ ಅಂತ ಹೇಳತ್ಯಾರ.
ಹಾ ಹತ್ತು ಅವತಾರ ಹೇಳ್ಯಾನ.
ಯಾವ್ಯಾವ್ರಿ?
ಏನು ಮಚ್ಚ?
ವರಹ ಅವತಾರ, ಕೂರ್ಮ ಅವತಾರ, ಮತ್ಸ್ಯ ಅವತಾರ, ವಾಮದೇವ ಅವತಾರ, ರಾಮ ಅವತಾರ, ಪರಶುರಾಮನ ಅವತಾರ, ಬೌದ್ಧ ಅವತಾರ, ಕಲಂಕಿ ಅವತಾರ ಅಂತ ಹೇಳಿ ಹತ್ತು ಅವತಾರ ಹೇಳ್ಯಾರಿಪ್ಪ.
ಹಾ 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 ಇಟೋಬ ಭಾಳ ದೊಡ್ಡ ಅಂತ ಹೇಳ್ರಿ.
ವಿಠ್ಠಲ ಯಾವ ಗೋರಾ ಕುಂಬಾರ ಕೆಸರಿನ ಒಳಗ ಕೂಸಿನ ತುಳಿತಾನಲ್ಲ, ಆ, ಒಂದು ಮಾತಾಗೈತ್ರಿ ಅಲ್ಲಿ.
ಹಾ ಹಾ ಏನ?
ಗೋರಾ ಕುಂಬಾರ ಕೆಸರಿನ ಒಳಗ.